ಸಹಸ್ರಾರು ಭಕ್ತಾದಿಗಳ ಮಧ್ಯದಲ್ಲಿ ಮಲ್ಲಯ್ಯನ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನ ಕೊರಕುಂದ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುತ್ತಮುತ್ತಲಿನ ಗ್ರಾಮದ ಸಹಸ್ರಾರು ಭಕ್ತಾದಿಗಳ ಮಧ್ಯದಲ್ಲಿ ಬೆಳಗಿನ ಜಾವದಲ್ಲಿ ಮಲ್ಲಯ್ಯನ ಜಾತ್ರೆಯ ಅಂಗವಾಗಿ ವಿವಿಧ ವಾದ್ಯಮೇಳ, ಪೂಜಾ ಕೈಂಕರ್ಯಗಳು ನೆರವೇರಿಸಿದ ನಂತರ ದೇವಸ್ಥಾನದ ಎದುರುಗಡೆ ಇರುವ ಮಲ್ಲಯ್ಯನ ಕಂಬಕ್ಕೆ ಸರಪಳಿ ಕಟ್ಟಿ ವಾಡಿಕೆಯಂತೆ ವಗ್ಗರ ಮನೆತನದ ಹಿರಿಯರು ಸರಪಳಿ ಹರಿದು ಮಲ್ಲಯ್ಯನ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ನಂತರ ಕುಸ್ತಿ, ಕೈಕುಸ್ತಿ ಸೇರಿದಂತೆ ಅನೇಕ ಗ್ರಾಮೀಣ ಆಟಗಳು ಜರುಗಿದವು.
ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಕುರ್ಕುಂದ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ಮಹಾಲಯ ಅಮಾವಾಸ್ಯೆಯಿಂದ ಪ್ರಾರಂಭವಾಗಿ ಕಂಡೆ ಪೂಜೆ, ವಿಜಯದಶಮಿ ನಂತರ ಒಂದಿನ ಕಳೆದು ಇವತ್ತು ಸರಪಳಿ ಪವಾಡ ಆಗಿ ಇವತ್ತು ಅದ್ದೂರಿ ಮೆರವಣಿಗೆ ಆಗ್ತಕ್ಕಂಥ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವ. ಸುತ್ತಮುತ್ತಲಿನ ಗ್ರಾಮಗಳ ಜನರು ಮತ್ತು ವಿಶೇಷವಾಗಿ ಕುರ್ಕುಂದ ಎಲ್ಲ ವರ್ಗದ ಜನರು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಒಂದು ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ಈ ದೇವರಲ್ಲಿ ಯಾರು ಭಕ್ತಿಯಿಂದ ಯಾರು ಹರಕೆಯನ್ನು ಹೊತ್ತುಕೊಂಡಿದ್ದಾರೆ ಅಲ್ಲಿಂದ ಇಲ್ಲಿವರೆಗೆ ಅವರ ಅವರ ಹರಕೆ ಸಂಪೂರ್ಣವಾಗಿ ಈಡೇರುವ ಕಾರಣ ಪ್ರತಿಯೊಬ್ಬರು ಕೂಡ ಭಕ್ತಿ ಭಾವದಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಒಂದು ವಿಜೃಂಭಣೆಯಿಂದ ಒಂದು ಜಾತ್ರಾ ಮಹೋತ್ಸವ ಭಾವೈಕ್ಯತೆ ಸಂಕೇತವಾಗಿ ನಡೀತಕ್ಕಂಥ ಒಂದು ಜಾತ್ರಾ ಮಹೋತ್ಸವ ಕುರ್ಕುಂದ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಇದೆ. ಮತ್ತು ವಿಶೇಷವಾಗಿ ಯಾರ್ಯಾರು ಹೇಳೋದು ಪೊಲೀಸ್ ಗೌಡ ಇರ್ಬೋದು, ಮಾಲಿಗೌಡ ಇರ್ಬೋದು, ಆಮೇಲೆ ಪೂಜಾರಿ ಒಂಬತ್ತು ದಿನ ಉಪವಾಸ ಉಪವಾಸ ಇದ್ದು ಮತ್ತೆ ಜಾತ್ರಾ ಮುಗಿದ ನಂತರ ಉಪವಾಸವನ್ನ ಅಂತ್ಯಗೊಳಿಸ್ತಕ್ಕಂಥ ಕಾರ್ಯಕ್ರಮ. ಬೆಳಗ್ಗೆ ಸರಪಳಿ ಪವಾಡ.
ಅಸಂಖ್ಯಾತ ಭಕ್ತರು ಆಗಮಿಸಿ ಶಾಂತಿಯುತವಾಗಿ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಮಹಿಪಾಲ ರೆಡ್ಡಿ ಬಲ್ಕಲ್ ಮತ್ತು ಭುವನ್ ಕುಮಾರ್ ಬಲ್ಕಲ್ ಅವರು ಧನ್ಯವಾದ ತಿಳಿಸಿದ್ದಾರೆ.
ವಿಶೇಷವಾಗಿ ಎಲ್ಲ ವರ್ಗದ ಜನರು, ವಿಶೇಷ ಅಲ್ಪಸಂಖ್ಯಾತರು ಕೂಡ ಒಂದು ಒಂದು ಕಾರ್ಯಕ್ರಮದಲ್ಲಿ ಅವರದೇ ಆದ ಸೇವೆಯನ್ನು ಮಾಡುವ ಮೂಲಕ ಒಂದು ಭಾವೈಕ್ಯತೆಯ ಆ, ಕೇಂದ್ರವಾಗಿದೆ ನಮ್ಮ Kurkunda Mailaralingeshwara ಜಾತ್ರೆ ಎಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
D K Devendra, C nine Kannada, Yadgir.